ಅವ್ರ ಪರಿಸ್ಥಿತಿ ಹಂಗಂದ್ರೆ ನೋಡಿ, ಮೊದ್ಲೇ ನಾನಾ ಮುಖ್ಯಮಂತ್ರಿ ಅಂತ ಹೇಳ್ಕೋಬೇಕು ಅವ್ರು. ಯಾರು ಆ ರೀತಿ ಬೇರೆ ಯಾವ ರಾಜ್ಯದ ಮುಖ್ಯಮಂತ್ರಿನೂ ಹೇಳ್ಕೊಳ್ತಲ್ಲ, ಇವ್ರು ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ ಹೇಳೋ ಸ್ಥಿತಿ ಬಂದದಂತಂದ್ರ
ಅಲ್ಲ ಸರ್, ಈ ಸರ್ ಏನಂದ್ರೆ ಐದು ಅಂದ್ರೆ ಅಗ್ರಿಮೆಂಟ್ ಆಗಿದ್ದಿಲ್ಲ ಅನ್ನೋ ಒಂದು ಮಾತು ಹೇಳಿದ್ರು.
ಅಲ್ಲ, ಅದಕ್ಕೆ ಅಲ್ಲ ಅದಕ್ಕೆ ಬರ್ತೀನಿ ನಾನು.
ಆ ಥರದ ಒಂದು ಕಂಡೀಷನ್
ಜನರ ಮುಂದೆ ಇದು ಒಂದು ಪಾಯಿಂಟ್. ಎರಡನೇದ್ದು, ಕಾಂಗ್ರೆಸ್ ಪಾರ್ಟಿ ಆಂತರಿಕ ವಿಷಯ ಆದ್ರೂ ಸಹಿತ ಸುಳ್ಳು ಯಾರು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗಬೇಕಲ್ಲ. ಇವ್ರ ಅಗ್ರಿಮೆಂಟ್ ಆಗಿತ್ತು ಅಂತ ಹೇಳ್ತಾರೆ, ಅವ್ರು ಇಲ್ಲ ಅಂತ ಹೇಳ್ತಾರೆ. ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಈ ರಾಹುಲ್ ಗಾಂಧಿ ಮತ್ತು ನಮ್ಮ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದಕ್ಕೆ ಉತ್ತರ ಕೊಡ್ಬೇಕಲ್ಲ, ಆಗಿತ್ತಾ ಇಲ್ಲ ಅಂತ ಹೇಳಿ. ಅವ್ರು ಬರ್ತಾರ, ನಮ್ಮ ಸುರ್ಜೇವಾಲಾ ಅವರು 15 ದಿವಸಕ್ಕೊಂಬಂದ್ ಏನ್ ಮಾಡಿ ಹೋಗ್ತಾರೆ ಗೊತ್ತಾಗೋದಿಲ್ಲ. ಈ ಸರ್ತಿ ಚೀಟಿ ಬರೆದು ಕೊಡು ಅಂತ ಹೇಳ್ಯಾರ. ಎಲ್ಲಾರು ಚೀಟಿ ಬರೆದು ಕೊಡೋದಿಲ್ಲ ಅಂತ ತಿಳ್ಕೊಂಡ ಚೀಟಿ ಬರೆದು ಕೊಟ್ರೆ ಎಲ್ಲ ನಾವು ಏನೇನ್ ಬರೆದು ಕೊಟ್ಟಿವಿ ಅವ್ರಿಗೆ ಗೊತ್ತಾಗ್ತದೆ, ಅವ್ರು ನಮ್ಮ ಟಾರ್ಗೆಟ್ ಮಾಡಿದ್ರೆ ಯಾವ ರೀತಿ ವಾತಾವರಣ ಅದ ವಿಚಾರ ಮಾಡ್ರಿ. ಹಾಗಾಗಿ ನಿಮಗೆ ಎಷ್ಟು ಬೆಂಬಲ ಅದ, ಅವ್ರಿಗೆ ಎಷ್ಟು ಬೆಂಬಲ ಅದ ಅಂತ ಸ್ಪಷ್ಟಪಡಿಸ್ಬೇಕು ಮುಖ್ಯಮಂತ್ರಿಗಳು. ಅಫ್ಕೋರ್ಸ್ not much ಅಂತ ಹೇಳ್ಯಾರ ಅವರು. ಅಫ್ಕೋರ್ಸ್ not much ಅಂದ್ರೆ ಎಷ್ಟು MLAಗಳು ನಿಮ್ಮ ವಿರುದ್ಧ ಇದ್ದ ಹಂಗಾರ ಸ್ವಲ್ಪ ಅದಂತ ಒಪ್ಕೊಂಡ್ರಲ್ಲ, ಎಷ್ಟು ಜನ ಇದ್ದಾರೆ? ರಾಜ್ಯದ ಜನರಿಗೆ ಸುಳ್ಳು ಹೇಳಿ ಇಬ್ರು ಪೈಕಿ ಒಬ್ರಂತೂ ಗ್ಯಾರಂಟಿ ಸುಳ್ಳು ಹೇಳಬೇಕು, ಅವ್ರು ಆಗ್ಯದ ಅಂತ ಹೇಳ್ತಾರೆ, ಇವ್ರು ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಹಂಗಾರ? ಇದು ಸ್ಪಷ್ಟ ಆಗ್ಬೇಕಂತ ನನ್ನ ಆಗ್ರಹ ಪಡಿಸ್ತೇನೆ.
ನಿಮ್ ಪ್ರಕಾರ ಯಾರು ಸುಳ್ಳು ಹೇಳ್ತಿದಾರೆ ಸರ್?
ಸರ್, ಎಲ್ಲಿ ಕ್ಲಾರಿಟಿ ಬರ್ತಾ ಇಲ್ಲ.
ಸರ್, ನಿಮ್ ಪ್ರಕಾರ ಯಾರು ಸುಳ್ಳು ಹೇಳ್ತಿದಾರೆ?
ಒಂದ್ ಕಡೆ ಸಿದ್ದರಾಮಯ್ಯ ಅವರು ಮಾತಾಡ್ತಿಲ್ಲ, ಒಂದ್ ಕಡೆ DK Shivakumar ತಮ್ಮನ್ನು ಭೇಟಿ ಮಾಡಿದ್ರೆ ಏನಾದ್ರು ಹೇಳಿದ್ರು ಸರ್ ತಮ್ಮ?
ಅವರು ನನ್ನ ಭೇಟಿ ಮಾಡಿದ್ರು, ರಾಜ್ಯದ ಕೆಲವು ಯೋಜನೆಗಳ ಬಗ್ಗೆ ಮಾತಾಡಿದ್ರು.